ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಮಂಗಳವಾರ ಹೆರಿಗೆಗೆ ಎಂದು ಬಂದಿದ್ದ ಪುಲಗಾನಹಳ್ಳಿ ಗ್ರಾಮದ ಭಾಗ್ಯಮ್ಮ ಎಂಬುವರ ರಕ್ತದ ಗುಂಪಿನ ಅದಲು ಬದಲಿನ ಗೊಂದಲವಾಗಿ ಬೆಂಗಳೂರಿನ ವಾಣಿವಿಲಾಸ್ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗುರುವಾರ ಜಿಲ್ಲಾ ಆರೋಗ್ಯ ಆಡಳಿತ ಅಧಿಕಾರಿ ಡಾಕ್ಟರ್ ಮಹೇಶ್ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಈ ವೇಳೆ ಮಾತನಾಡಿದ ಅವರು, ಬೆಂಗಳೂರಿನ ವಾಣಿವಿಲಾಸ್ ಆಸ್ಪತ್ರೆಯಿಂದ ಶುಕ್ರವಾರ ಸಂಜೆ ಮರಣೋತ್ತರ ವರದಿ ಬರುವ ನಿರೀಕ್ಷೆ ಇದೆ. ವರದಿ ಬಂದ ನಂತರ ಸಾವಿಗೆ ನಿಖರ ಕಾರಣ ತಿಳಿಯುತ್ತದೆ. ನಂತರ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು. ಹಾಗೂ ಮೃತ ಭಾಗ್ಯಮ್ಮನವರ ಪತಿ ರಾಜಪ್ಪ 2021ರಲ್ಲಿ ಹೆಂಡತಿಯ ಹೆರಿಗೆಗಾಗಿ 10,000 ಲಂಚ ನೀಡಿರುವುದಾಗಿ ಹಾಗೂ ಮಂಗಳವಾರ ವೈದ್ಯರು 10,000 ಕೇಳಿದರೆ 7,000 ನೀಡುವುದಾಗಿ ಮಾಧ್ಯಮದ ಮುಂದೆ ಹೇಳಿಕೆ ನೀಡಿದ್ದಾರೆ. ಅವರು ಲಿಖಿತ ದೂರು ನೀಡಿದರೆ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ನಗರದಲ್ಲಿ 108 ಆಂಬ್ಯುಲೆನ್ಸ್ ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ ಎಂದು ಸಾರ್ವಜನಿಕರಿಂದ ದೂರುಗಳು ಬಂದಿವೆ. ಈ ಬಗ್ಗೆ ಮಾಹಿತಿ ಪಡೆದು ಆಂಬ್ಯುಲೆನ್ಸ್ಗಳು ಸರಿಯಾಗಿ ಕೆಲಸ ನಿರ್ವಹಿಸಲು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಲಕ್ಷ್ಮೀಕಾಂತ್, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಹೇಮಾ ಮುಂತಾದವರು ಹಾಜರಿದ್ದರು. News bureau, Gauribidanur.
ಅವಳು ಜನಿಸಿರೋ ಮಗುಗೆ ತಾಯಿ ಇಲ್ಲ, ಅಪ್ಪ ಅಮ್ಮನಿಗೆ ಮಗಳಿಲ್ಲ, ಗಂಡನಿಗೆ ಹೆಂಡತಿ ಇಲ್ಲ, ಅತ್ತೆ ಮಾವನಿಗೆ ಸೊಸೆ ಇಲ್ಲ, ಒಂದು ಮನೆ ಸ್ಮಶಾನ ಆಗಿದೆ. ಸೊ ಈ ಕಾರಣದಿಂದ ನನಗೂ ಅರ್ಥ ಆಗುತ್ತೆ, ನಾನು ಒಂಚೂರು ಎಜುಕೇಟೆಡ್, ಒಂದ್ 2-3 ಡಿಗ್ರಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಈಗ ನೀವು ನಮ್ಮ ಗೌಡ್ರು ಹೇಳ್ದಂಗೆ ಅವನು ಲ್ಯಾಬ್ ಟೆಕ್ನಿಷಿಯನ್ ಅನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿದ್ರೆ ಅವನು ಔಟ್ ಸೋರ್ಸಿಂಗ್ ಅಲ್ಲಿ ಇದಾನಂತೆ, ಈಗ ವಿಚಾರ ಗೊತ್ತಾಯ್ತು. ಸೊ ಈಗ ವರದಿ ಯಾವಾಗ ಬರುತ್ತೆ ಸರ್? ವರದಿ ಯಾವಾಗ ಬರುತ್ತೆ? ನಾನು ಕೇಳ್ತಾ ಇದ್ದೀನಿ ತಮ್ಮ ಪ್ರಶ್ನೆ.
ನಾಳೆ ಸಾಯಂಕಾಲ ಬರುತ್ತೆ.
ನಾಳೆ ಸಾಯಂಕಾಲ ಬರುತ್ತೆ. ಎಲ್ಲಿಂದ ಬರುತ್ತೆ, ಯಾರು ಮಾಡ್ತಾ ಇದ್ದಾರೆ, ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ಹೇಳಿ ಸರ್ ನಮ್ಗೆ.
ಸರ್, 5 ಜನದ ಕಮಿಟಿ ಇದೆ.
ಯಾರು ಸರ್ ಅವರು? ಗೌರ್ಮೆಂಟ್ ಡಾಕ್ಟರ್ಸ್ ಎಷ್ಟಿದ್ದಾರೆ,
ಗೌರ್ಮೆಂಟ್ 3 ಜನ, ಇಬ್ರು ಮೆಡಿಕಲ್ ಕಾಲೇಜ್.
ಎಲ್ಲಿ ಆ ಗೌರ್ಮೆಂಟ್ ಡಾಕ್ಟರ್ ಅವ್ರ ಹೆಸರು ಬಹಿರಂಗ ಪಡಿಸ್ಬೋದಾ?
ಒಂದು ಆರ್ಡರ್ ಕಾಪಿ. ಹಾ,
ಅವ್ರ ಹೆಸರು ಬಹಿರಂಗ ತಾವು ಪಡಿಸ್ಬೋದಾ?
ಡಾಕ್ಟರ್ ಹರಿಣಿ ಅಂದ್ಬಿಟ್ಟು HOD ಇದ್ರದ್ದು Gynaecology, Nandi medical college, Nandi medical college.
ಓಕೆ, ಎಲ್ಲಿ sir? Okay, next. ಹಾ ಸರ್,
ಇನ್ನೊಬ್ರು ಡಾಕ್ಟರ್ ಸಂತೋಷ್ ಬಾಬು, ಅವರು ಪ್ರೋಗ್ರಾಮ್ ಆಫೀಸರ್ ನೆನ್ನೆ ಇದ್ರಲ್ಲ, ಅವರು ಇದು ಇದ್ದಾರೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ಡಾಕ್ಟರ್ ರವಿಕುಮಾರ್ ಅಂದ್ಬಿಟ್ಟು ಮಕ್ಕಳ
ಓಕೆ.
ತಜ್ಞರು, ಅವರು ಗೌರ್ಮೆಂಟ್ ಇಂದ. ಆಮೇಲೆ ಡಾಕ್ಟ್ರು
ಸೊ ಈಗ ಆ ವರದಿ ಬರೋವರೆಗೂ ಏನು ಕ್ರಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ತಮ್ಮ ಮಾತು.
ಇಲ್ಲ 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 ಇಲ್ಲೇ ಕೊಡ್ತೀನಿ, ಆಗೋದಿಲ್ಲ. Yes sir.
ಎಲ್ರಿಗೂನು ಈಗ ಸಾಹೇಬ್ ಇದಕ್ಕೇನೆ ವೆಯ್ಟ್ ಮಾಡಿದ್ದು ನಾನು ಕೂಡ. ಕುಂದು ಕೊರತೆ ಆಮೇಲೆ ಮಾತಾಡೋಣ. ಅದಕ್ಕೆ ಸಾಹೇಬ್ರೆ, ತಾವು ಅಡ್ಮಿನಿಸ್ಟ್ರೇಟರ್ DHO madam, ಸಾಧ್ಯವಾದಷ್ಟು ಒಂದು 4-5 ದಿನದಲ್ಲಿ ಒಂದು ಕುಂದು ಕೊರತೆ ಸಭೆ ನೀವು ದಯವಿಟ್ಟು ಕರೀರಿ.
ಇಲ್ಲ, ಒಂದೇ
ನಾನು ಕೂಡ ಬಹಳಷ್ಟು ಮಾತಾಡೋದಿದೆ. ಈಗ ಇವರು DHO ಸಾಹೇಬ್ರು ಹೇಳ್ತಾ ಇರೋದೇನು ಅಂದ್ರೆ, ಅವನು ರಕ್ತ ಪರೀಕ್ಷೆ ಮಾಡಿದವನು ಔಟ್ ಸೋರ್ಸು, ಸರ್ಕಾರಿ ನೌಕರ ಅಲ್ಲ. ಸೊ
ಸರ್, ಇಲ್ಲಿ ಬನ್ನಿ.
ಇದಿರ್ಲಿ ಸರ್.
ಅಲ್ಲಲ್ಲ, ಒಂದ್ಸಲ ಅದು
ಸಸ್ಪೆಂಡ್ ಮಾಡಕ್ಕಾಗ್ಲಿ ಅಪಾಯಿಂಟ್ ಮಾಡಕ್ಕಾಗ್ಲಿ ಅವನು ಔಟ್ಸೋರ್ಸ್ ಪ್ರೈವೇಟ್ ಇಂದ ತಗೊಂಡಿರೋದು, ಯಾವ್ದೋ ಏಜೆನ್ಸಿಯಿಂದನೋ ಅಥವಾ ಟೆಂಪ್ರರಿ ತಗೊಂಡಿರೋದು. ಹಾಗಾಗಿ ಯಾರನ್ನಾದ್ರೂ ಸಸ್ಪೆಂಡ್ ಮಾಡ್ಬೇಕಾದ್ರೆ ಸರಿಯಾದ ಆಧಾರ, ದಾಖಲಾತಿ, ಪುರಾವೆ ಇಲ್ಲದೆ ನಾವು ಕ್ರಮ ಜರುಗಿಸಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ಅಕ್ಸೆಪ್ಟಬಲ್. ಆದರೆ ಅವನು ಬ್ಲಡ್ ಟೆಸ್ಟ್ ಮಾಡ್ದವನ್ದೇ ತಪ್ಪು ಅಂತ ನೀವೆಲ್ಲರೂ ಹೇಳದ್ಮೇಲೆ ಅರ್ಥ ಆಗ್ತಾ ಇದೆ. ಅವನ ಮೇಲೆ ಕ್ರಮ ಹೆಂಗ್ ತಗೊಳ್ತೀರಿ? ಆ ಏಜೆನ್ಸಿ ಮೇಲೆ ತಗೊಳ್ತೀರಾ? ಈಗ ನಡೆದೋಗಿರೋ ಸಾವಿಗೆ ನ್ಯಾಯ ಕೊಡೋರು ಯಾರು? ಸೊ ಇದನ್ನೆಲ್ಲ ನೀವು ವರದಿ ಬಂದ ಮೇಲೆ ನಾಳೆ ಸಂಜೆಗೆ ಮಾಡ್ತೀರಾ?
ಏಕಾಏಕಿ ತಗೊಂಡ್ರೆ ನಾಳೆ ದಿನ ಕೆಐಟಿಗೆ ಹೋಗ್ತಾರೆ, ಸ್ಟೇ ಬರುತ್ತೆ, ಅವೆಲ್ಲ ಕಾನೂನಾತ್ಮಕವಾಗಿ ತೊಡಕಿರುತ್ತೆ. ಅದಕ್ಕೆ ಉದ್ದೇಶಕ್ಕೆ ನಾವು ಆಕ್ಚುಲಿ ಒಂದ್ ವಾರ ಕೊಡಬೇಕಾಯ್ತು. PM report ಅನ್ನು ನಾಳೆ ಕೂಡ ಕೇಳಿದೀವಿ. PM report ಅನ್ನು ಬರುತ್ತೆ, ಈ ವರದಿಗಳು ಬರುತ್ತೆ. ಈ ವರದಿಗಳು ಬಂದ ತಕ್ಷಣ ನಾವು ಆಕ್ಷನ್ ತಗೋತೀವಿ.
ನಾಳೆ ಸಂಜೆಗೆ ಅಂತ ಹೇಳ್ತಾವ್ರೆ, ತನಿಖಾ ವರದಿ ಬರೋದು ಅಲ್ವಾ?
ಹಾ ಸರ್.
ನಾಳೆ ಸಂಜೆಗೆ ಅಂತ ಹೇಳ್ತಾ ಇದ್ದಾರೆ.
ಅಷ್ಟೇ ಸರ್, ಬೇರೆ ಇದೆ ಸರ್? ತಗೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್, ಅದ್ರ ಬಗ್ಗೆ ಏನ್ ಕ್ರಮ ತಗೊಂತಾ ಇದ್ದಾರೆ ಸರ್?
ಸರ್, ಲಂಚ ತಗೊಂಡಿದ್ರೆ ಆ ಒಂದು ಉದ್ದೇಶಕ್ಕೂ ಕೂಡ ರಾಜಪ್ಪ ಅವರು ಕೂಡ ನಿನ್ನೆ ಮೀಡಿಯಾದಲ್ಲಿ ಹೇಳಿರೋದು ಕೂಡ ನಾನು ಕೂಡ ನೋಡಿದ್ದೀನಿ. 2021ರಲ್ಲಿ ಆಗಿರ್ತಕ್ಕಂಥ ಗೋವಿಂದರಾಜುಗೆ 10,000 ಕೊಟ್ಟಿದ್ದೀನಿ, ನನ್ನೇನು ಕೂಡ 7,000 ಕೊಟ್ಟಿದ್ದೀವಿ ಅಂತ ಹೇಳಿಕೆ ಕೊಟ್ಟಿದ್ದೀರಾ. ತಾವೇನು ಹೇಳಿಕೆ ಕೊಟ್ಟಿದ್ದೀರಾ, ದಯವಿಟ್ಟು ರೈಟಿಂಗ್ ಅಲ್ಲಿ ಅದು ಕೊಡಿ. ಅದು ಆ ಗೋವಿಂದರಾಜು ಮೇಲೆ ಆಕ್ಷನ್ ತಗೋತೀವಿ, ಇವ್ರ ಮೇಲೆ ಆಕ್ಷನ್ ತಗೋತೀವಿ.
ಸರ್, ಗೋವಿಂದರಾಜು ಸರ್ ಒಬ್ರೇ ಅಂತನಲ್ಲ, ಮತ್ತೆ ಈ ಶ್ವೇತಾ ಮೇಡಮ್ ಒಬ್ರೇ ಅಂತನಲ್ಲ.
ಅಲ್ಲಲ್ಲ, ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಹಾ ಸರ್.
ಈಗ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಲಂಚ ತಗೋತಾ ಇಲ್ಲ ಅಂತ ನಾನು ಒಪ್ಕೋತಾ ಇಲ್ಲ. ಲಂಚ ತಗೊಳ್ತಾವ್ರೆ, ತಗೊಳ್ತಾ ಇರ್ತಕ್ಕಂಥ ಧೈರ್ಯವಾಗಿ ಯಾರು ಮುಂದೆ ಬರಲ್ಲ ಅಂದ್ರೆ ಈ ರೀತಿ ಇನ್ನೂ ಮುಂದೆ ನಡೀತಾನೆ ಇರ್ತದೆ. ಸೊ ಈಗ ಆಲ್ರೆಡಿ ಆಗಿರ್ತಕ್ಕಂಥ ಸಾವು ಮುಂದಿನ ದಿನಗಳಲ್ಲಿ ಸಾವು ನಡಿಬಾರ್ದು ಅಂತಕ್ಕಂಥದ್ದು ನನ್ನ ಉದ್ದೇಶ. ಅದು ಈಗ ರಾಜಪರ ಆಗಿರ್ತಕ್ಕಂಥ ನೋವು ಇರ್ಬೋದು, ಆ ತೊಂದರೆಗಳು ಮುಂದಿನ ನಮ್ಮ ಇಲ್ಲಿರ್ತಕ್ಕಂಥ ಇಲ್ಲಿ ಕೂತಿರ್ತಕ್ಕಂಥವ್ರು ಬೇರೆ ನಮ್ಮ ತಾಲೂಕಲ್ಲಿ ಯಾರಿಗೂ ಕೂಡ ಆಗ್ಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಷ್ಟೇ ಅದು. ಯಾಕೆಂದ್ರೆ ಇವತ್ತು ಮಕ್ಳಿಗೆ ತಾಯಿ ಇರೋದಿಲ್ಲ ಅಂತಂದ್ರೆ ಮಕ್ಳು ಸಾಕ್ತಕ್ಕಂಥ ಕಷ್ಟ ಏನು ಅಂತ ಗೊತ್ತಿರ್ತದೆ.
ಸರ್ ಹೌದು.
ಸೊ ಆ ಒಂದು ಹಿನ್ನೆಲೆಯಲ್ಲಿ ಈ ತನಿಖಾ ವರದಿಲಿ ಅದನ್ನು ಕೂಡ ನಾವು ಕಂಪ್ಲೇಂಟ್ ಹಾಕಿದ್ವಿ. ಈ ಕೊಟ್ಟಿರ್ತಕ್ಕಂಥ ವರದಿ ಏನಿದೆ ಆ ವರದಿ ಆಧಾರದ ಮೇಲೆ ವರದಿ ಕೊಡ್ತಾರೆ.
ಸರಿ ಸರ್. ಮತ್ತೆ ಇನ್ನೊಂದು 108 ಸಮಸ್ಯೆ ಇದೆಯಲ್ಲ ಸರ್, ಅದ್ರ ಬಗ್ಗೆ?
ಸರ್, 108 ತಾವು ಆಲ್ರೆಡಿ ಕೂಡ ಹೇಳಿದ್ದೀರಾ. 108 ಅಲ್ಲಿ ಸಾಯಂಕಾಲ 6 ಗಂಟೆ ಮೇಲೆ ಓಡ್ತಾ ಇಲ್ಲ ಅಂತಕ್ಕಂಥದ್ದು, 6 ಗಂಟೆ ಮೇಲೆ ಏನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಪರಿಶೀಲಿಸಿ ಅದು 3 ಶಿಫ್ಟ್, ಬರೀ 2 ಶಿಫ್ಟ್ ಮಾತ್ರ ರನ್ ಮಾಡ್ತಾ ಇದ್ದಾರೆ. ಅದು 3 ಶಿಫ್ಟ್ ರನ್ ಮಾಡೋದ್ರಿಂದಲೂ ಸೋಮವಾರದಿಂದ ನಾವು ಅದು ಮಾಡೋದಕ್ಕೆ ಡ್ರೈವರ್ಸ್ ಅವ್ರ ಸಮಸ್ಯೆ ಏನು ಅಂತ ವಿಚಾರಿಸಿ 22ನೇ ತಾರೀಕಿಂದ ಅದು 3 ಶಿಫ್ಟ್ ರನ್ ಮಾಡೋದಕ್ಕೆ ಕ್ರಮ ವಹಿಸ್ತೀವಿ.
ನಾಳೆ ಸಂಜೆ ವರದಿ ಕೊಡ್ತೀರಾ ಸರ್?
ನಾಳೆ ಸಾಯಂಕಾಲ ವರದಿ.
ಪೋಸ್ಟ್ ಮಾರ್ಟಮ್ದು ಪ್ಲಸ್ ಇದರ ಎರಡರದ್ದು ಯಾವ ಸಮಯಕ್ಕೆ ಸರ್?
ಎರಡು. ನಾಳೆ ಸಾಯಂಕಾಲ ಅಲ್ಲಿ ಬೆಂಗಳೂರಿಂದ ಅಲ್ಲಿ ವಾಣಿವಿಲಾಸ ಬೈ 5 ಗಂಟೆ.
5 ಗಂಟೆಗೆ. ನಮಗೆ ಇಲ್ಲಿ ಎಷ್ಟೊತ್ತು ತಲುಪೋದು ಸರ್ ಅದು?
5 ಗಂಟೆ ಬಂದ ತಕ್ಷಣ ಕಳಿಸ್ತೀವಿ ಸರ್.
ನೆಕ್ಸ್ಟ್ ಡೇನೆ ತಗೊಳ್ಳಿ ಹೋಗಿರೋದೇನು.
ಹಾ.
ಆಯ್ತು ಸರ್, ಅಷ್ಟೇ ಅಲ್ವಾ ಸರ್?
ಇಷ್ಟು ಇಸ್ಕೊ ಬನ್ನಿ ಅಂತ ಹೇಳಿ.
ಪ್ರೀತಿಯಿಂದ ಕೊಟ್ರೆ ಇಸ್ಕೊಳ್ಳಿ, ಅದನ್ನ ಯಾಕೆ 10,000 ಡಿಮ್ಯಾಂಡ್ ಮಾಡಿ ದುಡ್ಡು ಇಸ್ಕೊಂತೀರಾ?
ಯಾಕೆ ಇಸ್ಕೊಂತೀರ? ಆನ್ಸರ್ ಕೊಡಿ ಈಗ, ನಿಮ್ ಬಾಯಿಂದಾನೇ ಬರ್ಬೇಕು. ನೂರಾರು ಜನ ಹೇಳಿದ್ದಾರೆ ಆಶಾ ವರ್ಕರ್ ನಮ್ಗೆ.
ಅಲ್ಲ, ಆಶಾ ವರ್ಕರ್ ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಸರ್. ಬೇರೆ ಬೇರೆ ಹಾಸ್ಪಿಟಲ್, ಖಾಸಗಿ ಹಾಸ್ಪಿಟಲ್ ಇದಾಗಿ ಹೋಗಿದ್ದಾರೆ.
ಯಾಕೆ ಹೇಳಿದ್ದಾರೆ ಹೇಳಿ. ಮತ್ತೆ ಈ ಕೂಡಲೇ ಇದು ಏನಿದೆಯಾ, ಈ ನಿನ್ನೆ ಸಿಚುವೇಶನ್ ಏನ್ ನಡೆದಿದೆಯಾ, ಈ ಕೂಡಲೇ ಅವ್ರಿಗೆ ಅಮಾನತ್ ಮಾಡ್ಲೇಬೇಕು. ನೀವು ಇಲ್ಲಿ ಕುತ್ಕೊಂಡು ಎದ್ದೊಳ.